ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಸಮಾಜಶಾಸ್ತ್ರ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಭಾರತದಲ್ಲಿ ಕುಟುಂಬ ವ್ಯವಸ್ಥೆಯ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ಅದರಲ್ಲಿ ಮುಖ್ಯವಾಗಿ ನಾವು ಅವಿಭಕ್ತ ಕುಟುಂಬದ ಅರ್ಥ, ಲಕ್ಷಣಗಳು, ಅವಿಭಕ್ತ ಕುಟುಂಬದ ಪ್ರಕಾರಗಳ ಬಗ್ಗೆ ಈ ಹಿಂದೆ ಚರ್ಚೆ ಮಾಡಿದ್ದು. ನಿನ್ನೆ ದಿನ ಅವಿಭಕ್ತ ಕುಟುಂಬದ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತು ಅದರ ಮುಂದುವರೆದ ಭಾಗವಾಗಿ ಅವಿಭಕ್ತ ಕುಟುಂಬದ ಸಂರಚನಾತ್ಮಕ ಮತ್ತು ಕಾರ್ಯಾತ್ಮಕ ಪರಿವರ್ತನೆಗಳು, ಅಂದರೆ ಮೊದಲಿರ್ತಕ್ಕಂಥ ಅವಿಭಕ್ತ ಕುಟುಂಬದ ವನ್ನು ಗಮನಿಸಿದರೆ ಈಗಿರ್ತಕ್ಕಂಥ ಆಧುನಿಕ ಕಾಲದ ಅವಿಭಕ್ತ ಕುಟುಂಬದ ಒಂದು ಕುಟುಂಬಗಳನ್ನ ಗಮನಿಸಿದರೆ ಆಗಿರ್ತಕ್ಕಂಥ ಬದಲಾವಣೆಯನ್ನು ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಅಂದರೆ ಅವಿಭಕ್ತ ಕುಟುಂಬದ ಸಂರಚನೆ ಅಂದರೆ ರಚನಾತ್ಮಕವಾಗಿ ಏನು ಬದಲಾವಣೆ ಇದೆ, ಕಾರ್ಯಾತ್ಮಕವಾಗಿ ಇವತ್ತು ಏನು ಬದಲಾವಣೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇಲ್ಲಿ ಪ್ರಶ್ನೆ ಈ ಥರನೇ ಬರ್ತದೆ, ಅವಿಭಕ್ತ ಕುಟುಂಬದ ಸಂರಚನಾತ್ಮಕ ಮತ್ತು ಕಾರ್ಯಾತ್ಮಕ ಪರಿವರ್ತನೆಗಳನ್ನ ಅಥವಾ ಬದಲಾವಣೆಗಳನ್ನ ತಿಳಿಸಿ ಅಂತೇಳಿ. ಅವಾಗ ಈ ಅಂಶಗಳನ್ನ ನೀವು ಬರೀಬೇಕಾಗ್ತದೆ. ಜೊತೆಗೆ ಈ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣಗಳು ಏನು ಅಂತಕ್ಕಂಥದ್ದು ಮುಂದಿನ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಇವತ್ತು ಆರಂಭದಲ್ಲಿ ಅವಿಭಕ್ತ ಕುಟುಂಬ ಸಂಬಂಧಿಸಿದಂತೆ ಅದರ ಒಂದು ಪರಿವರ್ತನೆ ಎರಡು ಪ್ರಕಾರವಾಗಿ ವಿಂಗಡಿಸಿದ್ದಾರೆ. ಅವುಗಳಲ್ಲಿ ಮೊದಲನೇದು ಅವಿಭಕ್ತ ಕುಟುಂಬದ ಸಂರಚನಾತ್ಮಕ ಪರಿವರ್ತನೆಗಳು, ಅಂದರೆ ರಚನೆಯಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆ ಏನಾಗಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ಐದು ಅಂಶಗಳಿಂದ ನೋಡ್ಬೋದು. ಅದರಲ್ಲಿ ಮೊದಲನೇದು ಅವಿಭಕ್ತ ಕುಟುಂಬ ಗಾತ್ರದಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆ, ನಂತರ ಆಸ್ತಿಯ ಒಡೆತನದಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆ, ಎರಡನೇದು ಅಧಿಕಾರದಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆಗಳು, ಸ್ತ್ರೀಯರ ಅಂತಸ್ತು ಮತ್ತು ಸ್ಥಾನಮಾನದಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆಗಳು ಹಾಗೂ ಜೀವನ ಸಂಗಾತಿಗಳ ಆಯ್ಕೆ ಮತ್ತು ಸಂಬಂಧಗಳಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆಗಳನ್ನು ಅವಿಭಕ್ತ ಕುಟುಂಬದ ಸಂರಚನಾತ್ಮಕ ಪರಿವರ್ತನೆಗಳು ಅಂತೀವಿ. ಅಂದರೆ ಈ ಐದು ಪರಿವರ್ತನೆಗಳು ಅವಿಭಕ್ತ ಕುಟುಂಬ ಗಾತ್ರದಲ್ಲಿರ್ತಕ್ಕಂಥ ಪರಿವರ್ತನೆ, ಆಸ್ತಿಯ ಒಡೆತನದಲ್ಲಿರ್ತಕ್ಕಂಥ ಪರಿವರ್ತನೆ, ಅಧಿಕಾರದಲ್ಲಿರ್ತಕ್ಕಂಥ ಪರಿವರ್ತನೆ, ಸ್ತ್ರೀಯರ ಅಂತಸ್ತು ಮತ್ತು ಸ್ಥಾನಮಾನದಲ್ಲಿರ್ತಕ್ಕಂಥ ಪರಿವರ್ತನೆಗಳು, ಜೀವನ ಸಂಗಾತಿ ಆಯ್ಕೆಗಳು ಮತ್ತು ಸಂಬಂಧಗಳಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆಗಳನ್ನು ಗಮನಿಸಿದರೆ ಮೊದಲಿರ್ತಕ್ಕಂಥ ಅವಿಭಕ್ತ ಕುಟುಂಬದ ವ್ಯವಸ್ಥೆ ಮತ್ತು ಈಗಿರ್ತಕ್ಕಂಥ ಅವಿಭಕ್ತ ಕುಟುಂಬದ ವ್ಯವಸ್ಥೆಯಲ್ಲಿ ಹಲವಾರು ರೀತಿ ಬದಲಾವಣೆ ಕಂಡುಬರ್ತದೆ. ಫಾರ್ ಎಕ್ಸಾಂಪಲ್, ಅವಿಭಕ್ತ ಕುಟುಂಬ ಗಾತ್ರದಲ್ಲಿ ಯಾವ ರೀತಿ ಪರಿವರ್ತನೆ ಆಯ್ತಂದರೆ, ಮೊದಲಿನ ಅವಿಭಕ್ತ ಕುಟುಂಬವನ್ನು ಗಮನಿಸಿದರೆ ಅಲ್ಲಿ ಸುಮಾರು ಮೂರ್ನಾಲ್ಕು ತಲೆಮಾರುಗಳಿನ ರಕ್ತ ಸಂಬಂಧಿಕರು ವಾಸವಾಗಿದ್ದು, ಹೆಚ್ಚು ಕಡಿಮೆ ಅಲ್ಲಿ ನೂರು, ನೂರ ಇಪ್ಪತ್ತು ಅಥವಾ ಎಂಬತ್ತು, ತೊಂಬತ್ತು ಈ ಥರದ ಜನರು ವಾಸವಾಗಿರ್ತಕ್ಕಂಥ ಗುಂಪನ್ನು ನಾವು ನೋಡ್ತೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬದ ಗಾತ್ರ ಕಡಿಮೆ ಆಗ್ತಾ ಇದೆ.
ಯಾವ ರೀತಿ ಅಂದರೆ ಇಲ್ಲಿ ಎರಡು ಅಥವಾ ಮೂರು ತಲೆಮಾರಿನ ಎಂಟರಿಂದ ಹತ್ತು ಸದಸ್ಯರು ಮಾತ್ರ ಇರೋದನ್ನು ಕಾಣ್ತೀವಿ. ಅದನ್ನು ನಾವು ಅವಿಭಕ್ತ ಕುಟುಂಬ ಅಂತೀವಿ. ಆದರೆ ಗಜಗಾತ್ರದ ಒಂದು ಅವಿಭಕ್ತ ಕುಟುಂಬ ಇವತ್ತು ಸದಸ್ಯತ್ವದಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಗಾತ್ರದಲ್ಲಿ ಸದಸ್ಯರ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಿದ್ದೀವಿ. ಆನಂತರ ಆಸ್ತಿಯ ಒಡೆತನದಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆಗಳು. ಇಲ್ಲಿ ಮುಖ್ಯವಾಗಿ ಮೊದಲು ಅವಿಭಕ್ತ ಕುಟುಂಬದಲ್ಲಿ ಸಂಪೂರ್ಣ ಆಸ್ತಿಯ ಒಡೆತನವನ್ನು ಕುಟುಂಬದ ಹಿರಿಯ ಸದಸ್ಯರು ವಹಿಸ್ಕೊಳ್ತಾ ಇದ್ರು. ಅಂದರೆ ಆ ಕುಟುಂಬದ ಖರ್ಚು ವೆಚ್ಚಗಳಾಗಲಿ, ಅಲ್ಲಿ ಬರ್ತಕ್ಕಂಥ ಆಸ್ತಿಯ ಒಂದು ಹಿಡಿತವಾಗಲಿ, ಆ ಕುಟುಂಬದ ಸದಸ್ಯರು, ಹಿರಿಯ ಸದಸ್ಯ ಅದನ್ನು ನೋಡ್ಕೋತಿದ್ದ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಜಾರಿಗೊಳಿಸಿದ ನಂತರ ಆಸ್ತಿಯ ಒಡೆತನದಲ್ಲಿ ಪರಿವರ್ತನೆಗಳಾದವು. ಅಂದರೆ ಆಸ್ತಿಯ ಒಡೆತನದಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆಗಳಿಗೆ ಈ ಒಂದು ಕಾನೂನಾತ್ಮಕ ಪರಿವರ್ತನೆಯಲ್ಲಿ ಹಿಂದೂ ಉತ್ತರಾಧಿಕಾರತ್ವದ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು ಅಂತಕ್ಕಂಥ ಒಂದು ಕಾಯ್ದೆಯನ್ನು ಹಿಂದೂ ಉತ್ತರಾಧಿಕಾರತ್ವದ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಜಾರಿಗೊಳಿಸಿದ ನಂತರ ಆಸ್ತಿಯ ಒಡೆತನದಲ್ಲಿ ಪರಿವರ್ತನೆಗಳು ಸಂಭವಿಸಿದವು. ಅಂದರೆ ಯಾವ ರೀತಿ ಅಂದರೆ ಮೊದಲಿರ್ತಕ್ಕಂಥ ಕರ್ತ ಸಂಪೂರ್ಣ ಅಧಿಕಾರ ಅಂದರೆ ಆ ಆಸ್ತಿಯ ಒಡೆತನವನ್ನು ಹೊಂದಿದ್ದ. ಕಾಲಕ್ರಮೇಣ ಅಲ್ಲಿ ಸ್ತ್ರೀಯರಿಗೆ ಮೊದಲು ಆಸ್ತಿಯಲ್ಲಿ ಪಾಲಿರಲಿಲ್ಲ. ಹೀಗೆ ಆಸ್ತಿ ಒಡೆತನದಲ್ಲಿ ಸ್ತ್ರೀಯರಿಗೂ ಆಸ್ತಿಯ ಹಕ್ಕು ದೊರೆಯಲಿಕ್ಕೆ ಆರಂಭಿಸಿತು. ಇದು ಕೂಡ ಒಂದು ಆಸ್ತಿಯ ಒಡೆತನದಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆಗಳನ್ನ ನಾವು ಗಮನಿಸ್ತೀವಿ. ಅಂದರೆ ಇಲ್ಲಿ ಮತ್ತೆ ಅನೇಕ ಕೆಲವೊಂದಿಷ್ಟು ಕಾಯ್ದೆಗಳಾಗಿವೆ. ಸ್ವಂತ ವಿದ್ಯಾರ್ಜನೆಯಿಂದ ಗಳಿಸಿರ್ತಕ್ಕಂಥ ಸಂಪತ್ತು ಕುಟುಂಬದ ಸಂಪತ್ತಲ್ಲ ಅಂತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹೀಗೆ ಆಸ್ತಿಯ ಒಡೆತನದಲ್ಲಿ ಇರ್ತಕ್ಕಂಥದ್ದು ಕೂಡ ಪರಿವರ್ತನೆ ಆಯಿತು. ಆಮೇಲೆ ಅಧಿಕಾರದಲ್ಲಿ ಕೂಡ ಇವತ್ತು ಪರಿವರ್ತನೆ ಸಂಭವಿಸಿವೆ. ಮೊದಲಿರ್ತಕ್ಕಂಥ ಅವಿಭಕ್ತ ಕುಟುಂಬದ ಅಧಿಕಾರ ಪದ್ಧತಿ ಮತ್ತು ಈಗಿರ್ತಕ್ಕಂಥ ಅಧಿಕಾರ ಪದ್ಧತಿಯನ್ನು ಗಮನಿಸಿದರೆ ಇತ್ತೀಚಿನ ದಿನಗಳಲ್ಲಿ ಏಕ ವ್ಯಕ್ತಿಯ ಅಧಿಕಾರದ ಪ್ರಭಾವ ಕ್ಷೀಣಿಸ್ತಾ ಇದೆ ಅವಿಭಕ್ತ ಕುಟುಂಬದಲ್ಲಿ. ಅಂದರೆ ಕರ್ತ ಅಥವಾ ಕುಟುಂಬದ ಹಿರಿಯ ಸದಸ್ಯನ ಅಧಿಕಾರ ಇವತ್ತು ಸಡಿಲಗೊಳ್ತಾ ಇದೆ. ಕುಟುಂಬದ ಪಿತೃಪ್ರಧಾನ ಲಕ್ಷಣ ಪ್ರಾಮುಖ್ಯತೆ ಇವತ್ತು ಕ್ಷೀಣ್ತಾ ಇದೆ. ಅಧಿಕಾರದಲ್ಲಿ ಎಲ್ಲ ಕುಟುಂಬದ ಎಲ್ಲ ಸದಸ್ಯರಿಗೆ ಸಮಾನವಾದ ಅಧಿಕಾರ. ಇವತ್ತು ಯಾವುದೇ ನಿರ್ಣಯವನ್ನು ಕೈಗೊಳ್ಳಬೇಕಾದರೂ ಕೂಡ ಅಲ್ಲಿ ಕರ್ತನ ಆಜ್ಞೆ ಅನುಸಾರವಾಗಿ ಆಗಬೇಕು ಅಂತಕ್ಕಂಥದ್ದು ಇಲ್ಲ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಂದರೆ ಅಧಿಕಾರದಲ್ಲಿ ಇವತ್ತು ಇತ್ತೀಚಿನ ದಿನಗಳಲ್ಲಿ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಆಮೇಲೆ ಸ್ತ್ರೀಯರ ಅಂತಸ್ತು ಮತ್ತು ಸ್ಥಾನಮಾನಗಳಲ್ಲಿ ಇವತ್ತು ಪರಿವರ್ತನೆ ಆಗಿವೆ. ಮೊದಲು ಅವಿಭಕ್ತ ಕುಟುಂಬದಲ್ಲಿ ಸ್ತ್ರೀಯರಿಗೆ ಹೇಳಿಕೊಳ್ಳುವಂಥ ಒಂದು ಸ್ಥಾನಮಾನ ಇರಲಿಲ್ಲ. ಅವರು ನಾಲ್ಕು ಗೋಡೆಗಳ ಮಧ್ಯೆ ಜೀವಿಸಬೇಕಾಗಿತ್ತು. ಅವಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಂತ ಹೇಳ್ಕೊಳ್ಳುವಂಥ ಸ್ಥಾನಮಾನವನ್ನು ಅವಿಭಕ್ತ ಕುಟುಂಬದ ಸದಸ್ಯರು ನೀಡಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅದು ಬದಲಾವಣೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಸ್ತ್ರೀಯರಿಗೆ ಗೌರವ, ಘನತೆ, ಸ್ಥಾನಮಾನ ದೊರೆತಿದೆ. ಆದರೂ ಪುರುಷರಷ್ಟು ಸರಿಸಮಾನವಾದ ಅಂತಸ್ತು ಹೊಂದಿಲ್ಲವಾದರೂ ಅಲ್ಪ ಮಟ್ಟಿನ ಸುಧಾರಣೆ ಆಗಿರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಜೊತೆಗೆ ಜೀವನ ಸಂಗಾತಿ ಆಯ್ಕೆ ಮತ್ತು ಸಂಬಂಧಗಳಲ್ಲಿ ಕೂಡ ಪರಿವರ್ತನೆ ಆಯಿತು ಅವಿಭಕ್ತ ಕುಟುಂಬದಲ್ಲಿ. ಮೊದಲು ಅವಿಭಕ್ತ ಕುಟುಂಬದಲ್ಲಿ ಹಿರಿಯರು ಒಪ್ಪಿರ್ತಕ್ಕಂಥದ್ದು ತಮ್ಮ ಕಿರಿಯರ ಒಂದು ವೈವಾಹಿಕ ಸಂಬಂಧಗಳನ್ನು ಹಿರಿಯರು ಮಾಡ್ತಾಯಿದ್ರು. ನಿಶ್ಚಯಿಸೋದು, ಮದುವೆ ನಿಶ್ಚಯಿಸೋದು ಅಥವಾ ಸಂಬಂಧಗಳನ್ನ ಏರ್ಪಡಿಸೋದು ಹಿರಿಯರು ಮಾಡ್ತಾಯಿದ್ರು. ಇಲ್ಲಿ ವ್ಯಕ್ತಿಗತ ಆಯ್ಕೆ ಮೊದಲು ಇರಲಿಲ್ಲ. ಅಂದರೆ ಹಿರಿಯರು ಹೇಳಿರ್ತಕ್ಕಂಥದ್ದನ್ನೇ ನಾವಲ್ಲಿ ಕುಟುಂಬದ ಘನತೆ, ಗೌರವ, ಅಂತಸ್ತಿಗೆ ತಕ್ಕಂತೆ ಕರಳು ಬಳ್ಳಿ ವಿವಾಹ ಇಂಥ ಒಂದು ವಿವಾಹ ಪದ್ಧತಿಗಳು ಮೊದಲು ನಡೀತಾಯಿದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರಿಗೆ ಸ್ವತಂತ್ರ ಮತ್ತು ವೈವಾಹಿಕ ಆಶೆ ಆಕಾಂಕ್ಷೆಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಆದರೆ ಇಂದಿನ ದಿನಗಳಲ್ಲಿ ಅದು ತಂದೆ ತಾಯಿ ಮಕ್ಕಳು ಒಟ್ಟಿಗೆ ಸೇರಿ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ತಕ್ಕಂಥ ಪದ್ಧತಿ ಜಾರಿಗೊಳಿಸಿತು. ಹೀಗೆ ಅವಿಭಕ್ತ ಕುಟುಂಬದಲ್ಲಿ ಒಂದು ಸಂರಚನಾತ್ಮಕ ಪರಿವರ್ತನೆಗಳನ್ನು ಕೂಡ ನಾವು ಗಮನಿಸಬಹುದು. ಇಲ್ಲಿ ಮುಂದೆ ಮತ್ತೊಂದು ಅದರಲ್ಲಿ ಪರಿವರ್ತನೆಯಲ್ಲಿ ಅತ್ತೆ ಸೊಸೆ ಸಂಬಂಧಗಳು ಕೂಡ ಪರಿವರ್ತನೆಗಳು ನೋಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಕುಟುಂಬದ ಪರಿವರ್ತನೆ ಆದ ನಂತರ ಈ ಎರಡು ಸಂಬಂಧಗಳು ಅತ್ತೆ ಮತ್ತು ಸೊಸೆ ಸಂಬಂಧಗಳಲ್ಲಿ ಕೂಡ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಮೊದಲು ಸೊಸೆಯಾದವಳು ಅತ್ತೆಗೆ ವಿಧೇಯ ಆಗಿರ್ತಿದ್ಳು, ಅತ್ತೆ ಹೇಳಿದಂತೆ ಕೇಳ್ತಾಯಿದ್ರು, ಅತ್ತೆಯ ಒಂದು ಸ್ಥಾನಮಾನಕ್ಕೆ ಹೆಚ್ಚಿನ ಒಂದು ಬೆಲೆ ಇತ್ತು. ಆದರೆ ಇವತ್ತು ಅದೆಲ್ಲವೂ ಒಂದು ರೀತಿ ಕಣ್ಮರೆ ಆಗ್ತಕ್ಕಂಥ ಒಂದು ಪದ್ಧತಿಯನ್ನು ನಾವು ನೋಡ್ತಾ ಇದ್ದೀವಿ. ದುರ್ಬಲವಾಗುತ್ತಿರ್ತಕ್ಕಂಥ ಕೌಟುಂಬಿಕ ನಿಯಮಗಳು ಇವತ್ತು ಅವಿಭಕ್ತ ಕುಟುಂಬದ ರಚನೆಯಲ್ಲಿ ಕೂಡ ನಾವು ಇದೊಂದು ಪರಿವರ್ತನೆ ನೋಡ್ತೀವಿ. ಮೊದಲಿರ್ತಕ್ಕಂಥ ಕುಟುಂಬದ ನಿಯಮಗಳು ಇವತ್ತು ದುರ್ಬಲವಾಗ್ತವೆ. ಅಂದರೆ ವ್ಯಕ್ತಿಗತ ವ್ಯಕ್ತಿವಾದ, ವೈಚಾರಿಕತೆ, ಸಮಾನತೆ ಮತ್ತು ಪ್ರಜಾಪ್ರಭುತ್ವ ಮುಂತಾದವುಗಳು ಸಾಂಪ್ರದಾಯಿಕ ಅವಿಭಕ್ತ ಕುಟುಂಬದ ನಿಯಮಗಳನ್ನು ಪರಿವರ್ತಿಸಿದವು ಅಂತ ಹೇಳ್ತಾರೆ. ಆನಂತರ ಅವಲಂಬಿತ ಅಣುಕುಟುಂಬಗಳಿಗೆ ದೊರೆಯುತ್ತಿರುವ ಜನಪ್ರಿಯತೆ ಇದು ಕೂಡ ನಾವು ನೋಡ್ತೀವಿ ಇಲ್ಲಿ. ಅಂದರೆ ಇವತ್ತಿನ ಆಧುನಿಕ ಶಿಕ್ಷಣ, ಆರ್ಥಿಕ ವ್ಯವಸ್ಥೆ, ಉದ್ಯೋಗ ಅವಕಾಶಗಳು ಯುವಜನತೆ ಮನೆಯ ಹೊರಗೆ ಜೀವನ ರೂಪಿಸಿಕೊಳ್ಳಲು ಪ್ರೇರಣೆ ನೀಡುತ್ತದೆ. ಇಂದಿನ ಯುವಜನತೆ ಅವಿಭಕ್ತ ಕುಟುಂಬದಿಂದ ದೂರವಾಗಿ ವಿವಿಧ ನಗರ ಪಟ್ಟಣಗಳಲ್ಲಿ ನೆಲೆಸುವಂಥ ಅನಿವಾರ್ಯತೆ ಇದೆ. ಶಿಕ್ಷಣಕ್ಕಾಗಿ, ಆಮೇಲೆ ಉದ್ಯೋಗ ಅವಕಾಶಕ್ಕಾಗಿ ಅಥವಾ ಇನ್ನಿತರ ಆರ್ಥಿಕ ಚಟುವಟಿಕೆಗಾಗಿ ಅವಿಭಕ್ತ ಕುಟುಂಬವನ್ನು ಬಿಟ್ಟು ಹೊರಗೆ ಬಂದು ಜೀವಿಸುವಂಥದ್ದು. ಇಂದಿನ ಒಟ್ಟಾರೆ ಇಂದಿನ ಪೀಳಿಗೆಗಳು ಅವಿಭಕ್ತ ಕುಟುಂಬದ ಹೊರಗಿನ ಜೀವನವನ್ನು ನಡೆಸುತ್ತಿದ್ದಾರೆ. ಆದರೂ ಸಂಕಷ್ಟ, ಸುಖ, ಸಂತ ಒಂದು ಸಂತೋಷ ಸಂದರ್ಭಗಳಲ್ಲಿ ಅವಿಭಕ್ತ ಕುಟುಂಬದ ನೆರವು ಬೆಂಬಲವನ್ನು ಪಡೆದುಕೊಳ್ತಾರೆ. ಆದರೆ ಹೆಚ್ಚಿಗೆ ಅವಲಂಬಿತ ಅಣುಕುಟುಂಬಗಳು, ಅಣುಕುಟುಂಬಗಳೇ ಆದರೆ ಅವಿಭಕ್ತ ಕುಟುಂಬನ ಅವಲ ಮೂಲ ಕುಟುಂಬನ ಅವಲಂಬಿಸಿರ್ತಕ್ಕಂಥ ಅಣುಕುಟುಂಬಗಳು ಇವತ್ತು ಸಮಾಜದಲ್ಲಿ ಹೆಚ್ಚಿಗೆ ಕಾಣಸಿಗ್ತವೆ. ಅಂದರೆ ಯಾವ ರೀತಿ ಉದ್ಯೋಗಕ್ಕಾಗಿ, ನೌಕರಿಗಾಗಿಯೋ ಒಂದು ಮೂಲ ಮನೆಯನ್ನು ಬಿಟ್ಟು, ತಂದೆ ತಾಯಿಗಳನ್ನು ಬಿಟ್ಟು, ರಕ್ತ ಸಂಬಂಧಿಕರನ್ನು ಬಿಟ್ಟು ಹೊರಗೆ ನಗರ ಪಟ್ಟಣಗಳಲ್ಲಿ ಹೋಗಿ ವಾಸಿರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಮತ್ತೆ ಹಬ್ಬ ಹರಿದಿನ ಅಥವಾ ಮತ್ತಿನ್ನಾದರೂ ಧಾರ್ಮಿಕ ಸಮಾರಂಭಗಳು ಬಂದಾಗ ಮತ್ತೆ ಮೂಲ ಕುಟುಂಬಕ್ಕೆ ಒಂದು ಎರಡು ದಿವಸ ಮೂರು ದಿವಸ ಇದ್ದು ಬಂದುಬಿಡ್ತಾರೆ. ಅಂದರೆ ಅವಲಂಬಿತ ಆ ಕುಟುಂಬನೂ ಅವರು ಬಿಟ್ಟಿರೋದಿಲ್ಲ. ಹೀಗಾಗಿ ಅವಲಂಬಿತ ಕುಟುಂಬಗಳು ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದು ಅವಿಭಕ್ತ ಕುಟುಂಬದ ರಚನಾತ್ಮಕ ಪರಿವರ್ತನೆ ಅಂತೇಳಿ ಹೇಳ್ಬೋದು. ಇನ್ನು ಮುಂದೆ ಅವಿಭಕ್ತ ಕುಟುಂಬದ ಕಾರ್ಯಾತ್ಮಕ ಪರಿವರ್ತನೆಗಳು, ಏನು ಕಾರ್ಯದಲ್ಲಿ ಬದಲಾವಣೆ ಆಗಿದೆ? ಮುಖ್ಯವಾಗಿ ಅವಿಭಕ್ತ ಕುಟುಂಬ ಸಂರಚನೆಯಲ್ಲಿ ಯಾವ ರೀತಿ ಬದಲಾವಣೆಯನ್ನು ಕಂಡಿತು, ಅದರ ರಚನೆಯಲ್ಲಿ ಏನು ಬದಲಾವಣೆ ನೋಡ್ತೀವಿ, ಅಷ್ಟೇ ಕಾರ್ಯಗಳಲ್ಲೂ ಕೂಡ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅದು ಒಂದೊಂದಾಗಿ ನಾವು ಗಮನಿಸೋಣ. ಇಲ್ಲಿ ಕಾರ್ಯಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆಯನ್ನು ಸಾಮಾನ್ಯ ವಾಸಸ್ಥಳದ ಪರಿವರ್ತನೆ, ಧಾರ್ಮಿಕ ಕಾರ್ಯಗಳಲ್ಲಿ ಪರಿವರ್ತನೆ, ನವಜಾತ ಶಿಶುವಿನ ಸಂರಕ್ಷಣೆ ಮತ್ತು ಸಾಮಾಜೀಕರಣದ ಪಾತ್ರಗಳಲ್ಲಿ ಪರಿವರ್ತನೆ, ಆರ್ಥಿಕ ಕಾರ್ಯಗಳಲ್ಲಿ ಪರಿವರ್ತನೆ, ಮನರಂಜನೆ ಕಾರ್ಯಗಳಲ್ಲಿ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಒಂದೊಂದಾಗಿ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಸಾಮಾನ್ಯ ವಾಸಸ್ಥಳದ ಪರಿವರ್ತನೆ, ಇದು ಕಾರ್ಯಾತ್ಮಕ ಪರಿವರ್ತನೆ. ಹಿಂದೆ ಅವಿಭಕ್ತ ಕುಟುಂಬದ ತನ್ನೆಲ್ಲ ಸದಸ್ಯರಿಗೆ ಸಾಮಾನ್ಯ ವಾಸಸ್ಥಳ ಅಥವಾ ಮೂಲಭೂತ ಅಗತ್ಯತೆಯನ್ನು ಈಡೇರಿಸ್ತಿತ್ತು. ಅಂದರೆ ಒಂದು ಮನೆ ಸಾಮಾನ್ಯವಾಗಿ ವಾಸಸ್ಥಳವಾಗಿತ್ತದು. ಆದರೆ ಇತ್ತೀಚಿನ ಪರಿವರ್ತನೆಯಿಂದ ಕುಟುಂಬದ ಹೊರಗೆ ತಮ್ಮ ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳಲು ಸಾಧ್ಯವಾಗ್ತಾ ಇದೆ. ಅಂದರೆ ಸ್ಥಳದ ಅಭಾವ, ಉದ್ಯೋಗ ಅವಕಾಶಗಳ ಸದಸ್ಯರು ಅವಿಭಕ್ತ ಕುಟುಂಬದಿಂದ ಹೊರಗೆ ಜೀವಿಸ್ತಿದ್ದಾರೆ. ಮೊದಲೆಲ್ಲ ತಮ್ಮ ದೈನಂದಿನ ಚಟುವಟಿಕೆಗಳು ಒಂದೇ ಮನೆಯಲ್ಲಿ ನಡೀತಾ ಇದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಕುಟುಂಬದ ಸದಸ್ಯರು ಒಂದು ಸ್ಥಳದ ಅಭಾವ ಇರ್ಬೋದು ಅಥವಾ ಉದ್ಯೋಗ ಅವಕಾಶ, ಶಿಕ್ಷಣ ಅಥವಾ ಆರ್ಥಿಕ ಚಟುವಟಿಕೆಗಾಗಿ ಕುಟುಂಬದ ಹೊರಗೆ ತಮ್ಮ ಅಗತ್ಯತೆಗಳನ್ನ ಇವತ್ತು ಪೂರೈಸಿಕೊಳ್ಳುವಂಥ ಒಂದು ಸಂದರ್ಭ ಬಂದೊದಗಿದೆ. ಆಮೇಲೆ ಧಾರ್ಮಿಕ ಕಾರ್ಯಗಳಲ್ಲಿ ಪರಿವರ್ತನೆ ಆಗಿದೆ. ಅಂದರೆ ಕುಟುಂಬದ ಸದಸ್ಯರಲ್ಲೂ ವಿಶೇಷವಾದ ಧಾರ್ಮಿಕ ಸಂದರ್ಭಗಳಲ್ಲಿ ಹಬ್ಬ ಹರಿದಿನಗಳು, ವಿವಾಹ ಸಮಾರಂಭಗಳು, ಕ್ರಿಯಾವಿಧಿಗಳು, ಪಿತೃಪೂಜೆ ಮುಂತಾದ ಸಂದರ್ಭಗಳಲ್ಲಿ ಒಟ್ಟಿಗೆ ಸೇರುತ್ತಾರೆ. ಆದರೂ ಅವಿಭಕ್ತ ಕುಟುಂಬದ ಧಾರ್ಮಿಕ ಕಾರ್ಯದ ಪ್ರಾಮುಖ್ಯತೆ ಇವತ್ತು ಕ್ಷೀಣಿಸ್ತಾವೆ. ಹೇಳ್ಕೊಳ್ಳೋಂಥ ಒಂದು ಕೆಲವೊಂದಿಷ್ಟು ಅನಿವಾರ್ಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಿಗೆ ಸೇರುತ್ತಾರೆ. ಇಲ್ಲದ್ರೆ ಇನ್ನಿಷ್ಟು ಕೆಲವೊಂದಿಷ್ಟು ಧಾರ್ಮಿಕ ಸಭೆ ಸಮಾರಂಭ ಅಂದರೆ ಕೆಲವೊಂದಿಷ್ಟು ಸದಸ್ಯರು ಇವತ್ತು ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಇಷ್ಟನೂ ಪಡ್ತಾ ಇರಲಿಲ್ಲ ಪಡ್ತಾ ಇಲ್ಲ. ಅದು ಇವತ್ತಿನ ಕೆಲಸದ ಒತ್ತಡ ಇರ್ಬೋದು, ಶಿಕ್ಷಣ ಅಥವಾ ಇನ್ನಿತರ ವ್ಯವಸ್ಥೆಯಿಂದಾಗಿ ದೂರ ಉಳಿಯುವಂಥ ಒಂದು ಸಂದರ್ಭ ಬರ್ತದೆ. ಆಮೇಲೆ ನವಜಾತ ಶಿಶುವಿನ ಸಂರಕ್ಷಣೆ ಮತ್ತು ಸಾಮಾಜೀಕರಣದ ಪಾತ್ರಗಳಲ್ಲಿ ಪರಿವರ್ತನೆ. ಮೊದಲು ನವಜಾತ ಶಿಶು ಮನೆಯ ಮೊದಲ ಪಾಠಶಾಲೆ ಅನ್ನುವಂಥ ರೀತಿಯಲ್ಲಿ ಆರಂಭದ ಅವಿಭಕ್ತ ಕುಟುಂಬಗಳನ್ನ ನೋಡಿದರೆ ನವಜಾತ ಶಿಶುವಿನ ಲಾಲನೆ ಪಾಲನೆ ಪೋಷಣೆ ಇವತ್ತು ಆ ಕುಟುಂಬದ ಹಿರಿಯ ಸದಸ್ಯರು, ಅಲ್ಲಿರ್ತಕ್ಕಂಥ ಸ್ತ್ರೀ ಸದಸ್ಯರು ಅದನ್ನು ಸಂಪೂರ್ಣ ಜವಾಬ್ದಾರಿ ಹೊತ್ಕೊಂಡು ಲಾಲನೆ ಪಾಲನೆ ಪೋಷಣೆ ಮಾಡ್ತಾಯಿದ್ರು. ಆದರೆ ಇಂದಿನ ದಿನಗಳಲ್ಲಿ ನವಜಾತ ಶಿಶುವಿನ ಸಂರಕ್ಷಣೆ ಸಾಮಾಜೀಕರಣಕ್ಕಾಗಿ ಹಲವಾರು ಸಂಸ್ಥೆಗಳು ಕಾರ್ಯನಿರ್ವಹಿಸುವುದನ್ನು ನಾವು ನೋಡ್ತೀವಿ. ಅವುಗಳಲ್ಲಿ ಶಾಲೆ, ಕಾಲೇಜು, ಶಿಶು ವಿಹಾರ, ಬಾಲಾಶ್ರಮಗಳು ಮುಂತಾದವುಗಳು. ಇವೆಲ್ಲ ಸಂಸ್ಥೆಗಳು ಅವಿಭಕ್ತ ಕುಟುಂಬದ ಸಂರಕ್ಷಣೆ, ಸಾಮಾಜೀಕರಣ ಕಾರ್ಯಗಳನ್ನು ಇವತ್ತು ಕಿತ್ಕೊಂಡಿವೆ. ಹಾಗೆ ಸಾಮಾಜೀಕರಣ ಮತ್ತು ಶಿಕ್ಷಣ ಪ್ರಕ್ರಿಯೆಯಲ್ಲಿ ಹಿರಿಯರ ಪಾತ್ರ ಗಣನೀಯವಾಗಿ ಇವತ್ತು ಕ್ಷೀಣಿಸ್ತಾ ಇದೆ. ಮೊದಲು ಮೌಲ್ಯಗಳು, ಸಂಪ್ರದಾಯ, ಪದ್ಧತಿ, ಆಚಾರ ವಿಚಾರ ಇವೆಲ್ಲವೂ ಮನೆಯಲ್ಲೇ ಕಲಿಸ್ತಾ ಇದ್ವು. ಆದರೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಅದು ಶಿಕ್ಷಣ ಸಂಸ್ಥೆಗಳಿಂದ ದೊರೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅದು ಬಾಲಾಶ್ರಮ, ಶಿಶು ವಿಹಾರಗಳಲ್ಲಿ ನೀಡುವಂಥ ಒಂದು ಪದ್ಧತಿ ಬಂದಿದೆ ಅಂತ ಹೇಳ್ಬೋದು. ಅನಂತರ ಆರ್ಥಿಕ ಕಾರ್ಯಗಳಲ್ಲೂ ಕೂಡ ಪರಿವರ್ತನೆ ಆಯಿತು. ಮೊದಲು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಕೃಷಿ ಇದೇ ಆರ್ಥಿಕ ಚಟುವಟಿಕೆ ಆಗಿತ್ತು. ಆಮೇಲೆ ವಂಶ ಪರಂಪರವಾಗಿ ಬಂದಿರತಕ್ಕಂಥ ಕುಲಕಸುಬುಗಳನ್ನೇ ಆರ್ಥಿಕ ಚಟುವಟಿಕೆಯಾಗಿ ಮಾಡಿದರು. ಆದರೆ ಇವತ್ತು ನವಜ ಜನತೆ ಅವಿಭಕ್ತ ಕುಟುಂಬಗಳನ್ನು ತ್ಯಜಿಸಿ ನಗರ ಪಟ್ಟಣಗಳಲ್ಲಿ ತಮ್ಮ ಜೀವನವನ್ನು ರೂಢಿಸಿಕೊಳ್ತಿದ್ದಾರೆ. ಕೈಗಾರೀಕರಣ ಮುಂತಾದವುಗಳ ಪ್ರಭಾವದಿಂದ ಹೊಸ ಪೀಳಿಗೆ ಉತ್ತಮವಾದ ಉದ್ಯೋಗ ಅವಕಾಶಗಳು ಇವತ್ತು ಸ್ವತಂತ್ರವಾದ ಭವಿಷ್ಯ ಹೊಂದಲು ರೂಪೆ ಮಾಡಿಕೊಟ್ಟಿವೆ. ಹೀಗಾಗಿ ಅವಿಭಕ್ತ ಕುಟುಂಬದ ಆರ್ಥಿಕ ಕಾರ್ಯದಲ್ಲಿಯೂ ಕೂಡ ಗಣನೀಯವಾಗಿ ಕ್ಷೀಣಿಸ್ತಾ ಇದೆ. ಎಷ್ಟೋ ಕುಲಕುಸುಬುಗಳು ಇವತ್ತು ಕಣ್ಮರೆಯಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಎಷ್ಟೋ ಗೃಹ ಕೈಗಾರಿಕೆಗಳು ಇವತ್ತು ಕಣ್ಮರೆಯಾಗಿರ್ತಕ್ಕಂಥದ್ದು ನೋಡ್ತೀವಿ. ಯಾಕಂದರೆ ಅದಕ್ಕೆ ಕಾರಣ ಇವತ್ತಿನ ಆಧುನಿಕ ಶಿಕ್ಷಣ. ಹೀಗಾಗಿ ಅವಿಭಕ್ತ ಕುಟುಂಬದ ಮೂಲ ಉದ್ಯೋಗ ಏನಾಗಿದೆ, ಅದು ಇವತ್ತು ಕ್ಷೀಣಿಸ್ತಾ ಇದೆ. ಆಮೇಲೆ ಮನೋರಂಜನೆ ಕಾರ್ಯಗಳಲ್ಲೂ ಕೂಡ ಇವತ್ತು ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಯಾವ ರೀತಿ ಅಂದರೆ, ಮೊದಲು ಮನೋರಂಜನೆ ಅವಿಭಕ್ತ ಕುಟುಂಬದಲ್ಲಿ ಆ ಚಿಕ್ಕ ಮಕ್ಕಳ ತೊದಲು ನುಡಿ, ಚಿಕ್ಕ ಮಕ್ಕಳಿಗೆ ಒಂದು ಸಾಂಸ್ಕೃತಿಕ ಮೌಲ್ಯಗಳಲ್ಲಿ ಕೆಲವೊಂದಿಷ್ಟು ಭಜನ, ಜನಪದ ಗೀತೆಗಳು ಅಥವಾ ಇನ್ನಿತರ ಕತೆ, ಇನ್ನಿತರ ಒಂದು ಮಂತ್ರಪಠನ, ಹೀಗೆ ಅನೇಕ ರೀತಿಯ ಮನೋರಂಜನೆಗಾಗಿ ಕೆಲವೊಂದಿಷ್ಟು ಆಟೋ ಆಟೋಟಗಳನ್ನು ರೂಢಿಗೊಳಿಸ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಮುಖ್ಯವಾಗಿ ಅಂದರೆ ನಾವಿಲ್ಲಿ ನೋಡ್ತಕ್ಕಂಥ ಒಂದು ಅಂಶ ಅಂದರೆ ಇವತ್ತು ಯುವ ಪೀಳಿಗೆಗಳು ಅಂದರೆ ಮನೋರಂಜನೆ ಕಾರ್ಯದಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂತಕ್ಕಂಥದ್ದು ಒಂದು ಬಾಹ್ಯ ವ್ಯವಸ್ಥೆಗಳಾಗಿರ್ತಕ್ಕಂಥ ಟಿ ವಿ, ರೇಡಿಯೋ, ಚಲನಚಿತ್ರಗಳು, ಕ್ರೀಡೆ, ದಿನಪತ್ರಿಕೆಗಳು, ವಾರಪತ್ರಿಕೆಗಳು ಇವು ಮನೋರಂಜನೆಗಾಗಿ ಇವತ್ತು ಅವಲಂಬಿಸುತ್ತಿರ್ತಕ್ಕಂಥವು. ಇವೆಲ್ಲ ಬದಲಾವಣೆಗಳಿಂದ ಅವಿಭಕ್ತ ಕುಟುಂಬ ಮುಖ್ಯವಾಗಿ ಮನೋರಂಜನೆ ಪಾತ್ರ ಇವತ್ತು ಮೊದಲು ಹೊಂದಿರತಕ್ಕಂಥ ಅಂಶಗಳು ಕಣ್ಮರೆಯಾಗಿದ್ದು, ಅದೇ ಸ್ಥಳಗಳಲ್ಲಿ ಇವತ್ತು ಈ ಥರದ ಒಂದು ಮಾಸ್ ಮೀಡಿಯಾ ಅಂತಕ್ಕಂಥ ಕೆಲವೊಂದಿಷ್ಟು ವಸ್ತುಗಳು ಲಭ್ಯವಾಗಿರೋದ್ರಿಂದ ಅವಿಭಕ್ತ ಕುಟುಂಬದ ಮನೋರಂಜನೆ ಯುವ ಪೀಳಿಗೆಗಳು ಬಾಹ್ಯ ವ್ಯವಸ್ಥೆಗಳನ್ನು ಹೆಚ್ಚು ಅವಲಂಬಿತವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇಷ್ಟು ಅವಿಭಕ್ತ ಕುಟುಂಬದ ರಚನೆ ಮತ್ತು ಕಾರ್ಯಗಳಲ್ಲಿನ ಪರಿವರ್ತನೆಗಳನ್ನು ನಾವು ಗಮನಿಸ್ಬೋದು. ಅಂದರೆ ಮೊದಲಿರ್ತಕ್ಕಂಥ ಅವಿಭಕ್ತ ಕುಟುಂಬದ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಬದಲಾವಣೆಗಳು, ಈ ಬದಲಾವಣೆಗೆ ಕಾರಣಗಳೇನು, ಅವಿಭಕ್ತ ಕುಟುಂಬದ ಪರಿವರ್ತನೆಗಳಲ್ಲಿ ಆಗಿರ್ತಕ್ಕಂಥ ಕಾರಣಗಳು ಏನು ಅಂತಕ್ಕಂಥದ್ದನ್ನು ನಾವು ಮುಂದಿನ ಅವಧಿಯಲ್ಲಿ ಚರ್ಚೆ ಮಾಡೋಣ. ಅದರಲ್ಲಿ ಹಲವಾರು ಅಂಶಗಳನ್ನು ಗಮನಿಸ್ಬೋದು. ಅಲ್ಲಿ ಒಂದು ಔದ್ಯೋಗೀಕರಣ, ನಗರೀಕರಣ, ಜನಸಂಖ್ಯಾ ಬೆಳವಣಿಗೆ, ಆಧುನಿಕ ಶಿಕ್ಷಣ, ಸ್ತ್ರೀ ಸಬಲೀಕರಣ, ಸಾಮಾಜಿಕ ಶಾಸ್ತ್ರಗಳು ಅಂತ ಹಲವಾರು ಅಂಶಗಳಿಂದ ಅವಿಭಕ್ತ ಕುಟುಂಬದ ಪಾತ್ರದಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು ಅಥವಾ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಇವೆಲ್ಲ ಕಾರಣಗಳು ಅಂತ ಹೇಳ್ಬೋದು. ಅದರ ಮುಂದಿನ ವಿಷಯವನ್ನು ನಾವು ನಾಳೆ ದಿನ ಚರ್ಚೆ ಮಾಡೋಣ. ಧನ್ಯವಾದಗಳು.